ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ತುಂಬ ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಹೆಂಡತಿ ಹೇಳಿದ ಮಾತು ಕೇಳ್ತಾ ಇಲ್ಲ, ತವರು ಮನೆಗೆ ಹೋಗ್ತಾ ಇದ್ದಾಳೆ, ಗಂಡ ತುಂಬ ಕಿರಿಕಿರಿ ಮಾಡ್ತಾ ಇದ್ದಾನೆ, ಸಂಪೂರ್ಣವಾಗಿ ಮಾತಾಡಿಸ್ತಾ ಇಲ್ಲ, ಎಲ್ಲ ಸಂಪೂರ್ಣವಾಗಿ ಹೊರಗಡೆ ಹೋಗ್ತಾ ಇದ್ದಾನೆ, ಬೇರೆ ಯಾವುದೋ ಒಂದು ಸಂಬಂಧವನ್ನು ಇಟ್ಕೊಂಡಿದ್ದಾನೆ, ನಾವು ಹೇಳಿದ ರೀತಿಯಲ್ಲಿ ಇಲ್ಲ ಅಂತ ಟೆನ್ಷನಲ್ಲಿ ಇರ್ತೀರಿ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಸಾಸಿವೆ ಸಿಗುತ್ತೆ. ನೀವು ಏನಪ್ಪ ಮಾಡಬೇಕು ಅಂದರೆ, ನೈಟ್ ಮಲಗುವಾಗ ಎಡಗೈಯಲ್ಲಿ ಮುಷ್ಟಿಯಲ್ಲಿ ಸಾಸಿವೆಯನ್ನು ತಗೋಬೇಕು. ತಗೊಂಡು ವೀಕ್ಷಕರೇ, ಈ ಮಂತ್ರವನ್ನು ಹನ್ನೊಂದು ಸಲ ಹೇಳಬೇಕು. ಓಂ ಕಾಮದೇವ ಕಾಮ ಸಂಮೋಹಿನಿ ಅವ್ರ ಹೆಸರನ್ನು ಹೇಳಿ ವಶಂ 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 ಅಂತ ಹೇಳಬೇಕು. ಯಾರು ಬಿಟ್ಟು ಹೋಗ್ತಾ ಇದ್ದಾರೆ ಅವ್ರ ಹೆಸರನ್ನು ಹೇಳಿ ಹನ್ನೊಂದು ಸಲ ಆದಮೇಲೆ ವೀಕ್ಷಕರೇ, ನಿಮ್ಮ ಮನೆಯ ಬಾತ್ರೂಮಲ್ಲಿ ಆ ಸಾಸಿವೆಯನ್ನು ಚೆಲ್ಲಬೇಕು. ಚೆಲ್ಲಿ ಯಾರು ಬಿಟ್ಟು ಹೋಗ್ತಾ ಇದ್ದಾರೆ, ಯಾರು ದೂರ ಆಗ್ತಾ ಇದ್ದಾರೆ ಅವರಾಗೆ ಬಂದು ಸೇರ್ತಾರೆ. ಮಾಡಿ. ನಮಸ್ಕಾರ.